ನಮ್ಮನೇಲಿ ಈ ಗೊಜ್ಜು ತುಂಬಾ ಫೇಮಸ್, ಹಾಗೇನೆ ತುಂಬಾ ಫೇವ್ರೆಟ್ ಕೂಡ, ತುಂಬಾ ರುಚಿಯಾಗಿರುತ್ತೆ. ವಾರ ಪೂರ್ತಿ ಈ ಗೊಜ್ಜುನೇ ಮಾಡ್ಕೊಟ್ರು ತಿಂತೀವಿ, ಅಷ್ಟು ಚೆನ್ನಾಗಿರುತ್ತೆ. ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರುವಂತ ಬೆಲ್ ಐಕಾನನ್ನು ಪ್ರೆಸ್ ಮಾಡ್ಕೊಳ್ಳಿ. ನಾನು ಯಾವುದೇ ತರ ವಿಡಿಯೋ ಹಾಕಿದ್ರು ನಿಮ್ಗೆ ಮೊದಲು ಸಿಗುತ್ತೆ. ಮೊದಲಿಗೆ ವೀಕ್ಷಕರೇ, ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣ ನೆನೆ ಹಾಕೊಂಡಿದ್ದೀನಿ. ನೆನೆ ಹಾಕೊಬಿಟ್ಟು ಅದನ್ನ ಸೈಡಲ್ಲಿ ಇಟ್ಕೊಳ್ಳೋಣ. ಇವಾಗ ನಾನು ಗ್ಯಾಸ್ ಮೇಲೆ ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ ಒಂದು ಐವತ್ತು ಗ್ರಾಮ್ ಆಗುವಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಎಣ್ಣೆ ಕಾದಿದ್ದಾದ್ಮೇಲೆ ಸಾಸಿವೆ ಜೀರಿಗೆ ಹಾಕೋತಾ ಇದ್ದೀನಿ, ಒಂದೊಂದು ಟೇಬಲ್ ಸ್ಪೂನ್ ಆಗುವಷ್ಟು. ಸಾಸಿವೆ ಚಿಟಪಟ ಅಂತ ಸಿಡಿದಿದ್ದಾದ್ಮೇಲೆ ಕಡಲೆಬೇಳೆ ಹಾಕೋತಾ ಇದ್ದೀನಿ. ಉದ್ದಿನ ಬೇಳೆನೂ ಸಹ ಹಾಕೋತಾ ಇದ್ದೀನಿ. ಎರಡು ಕೂಡ ಒಂದೊಂದು ಟೇಬಲ್ ಸ್ಪೂನು ಹಾಕೊಂಡಿದ್ದೀನಿ. ಹಾಗೇನೆ ಒಂದಿಡಿ ಕಡಲೆ ಬೀಜ ಹಾಕೋತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ಹಾಕೋಬಹುದು. ಇದು ಇಷ್ಟೇ ಹಾಕೋಬೇಕು ಅಷ್ಟೇ ಹಾಕೋಬೇಕು ಅಂತ ಏನಿಲ್ಲ. ಇದು ಬ್ರೌನ್ ಕಲರ್ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡಿರಿ ಗ್ಯಾಸ್ನ, ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಇವಾಗ ನಾನು ಕರ್ಬೇವಿನ ಸೊಪ್ಪನ್ನ ಹಾಕೋತಾ ಇದ್ದೀನಿ ಒಂದ್ ಸ್ವಲ್ಪ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಬಿಡೋಣ. ಎಲ್ಲದಕ್ಕೂ ಬ್ರೌನ್ ಕಲರ್ ಬಂದಿದ್ದಾದ್ಮೇಲೆ ಸಣ್ಣಗೆ ಹಚ್ಕೊಂಡಿರುವಂತ ಈರುಳ್ಳಿ ಹಾಕೋತಾ ಇದ್ದೀನಿ. ಎರಡು ಈರುಳ್ಳಿನ ಹಚ್ಕೊಬಿಟ್ಟು ಹಾಕೋತಾ ಇರೋದು. ಇದನ್ನು ಅಷ್ಟೇ ಚೆನ್ನಾಗಿ ಬ್ರೌನ್ ಕಲರ್ ಬರಬೇಕು, ಹಾಗೆ ಫ್ರೈ ಮಾಡ್ಕೊಳ್ಳಿ. ಈ ಗೊಜ್ಜಂತೂ ತುಂಬಾ ಈಸಿ, ಬರೀ ಹತ್ತೇ ನಿಮಿಷದಲ್ಲಿ ಮಾಡ್ಬೋದು. ತುಂಬಾ ರುಚಿಯಾಗಿರುತ್ತೆ, ನಿಮ್ಗಂತೂ ಸಖತ್ ಇಷ್ಟ ಆಗುತ್ತೆ. ನಮ್ಮನೇಲಂತೂ ಇದು ಫೇಮಸ್ಸು. ವಾರಕ್ಕೊಂದ್ ಎರಡ್ ಸಲನಾದ್ರೂ ನಾವು ಮಾಡೇ ಮಾಡ್ತೀವಿ, ಅಷ್ಟು ರುಚಿಯಾಗಿರುತ್ತೆ. ಸಿಂಪಲ್ ತಿಂಡಿ ಮಾಡ್ಕೋಬೇಕು, ಎಮರ್ಜೆನ್ಸಿಗೆ ಏನಾದ್ರೂ ಮಾಡ್ಕೋಬೇಕು ಅಂದ್ರೆ ಈ ಗೊಜ್ಜೆ ಮಾಡ್ಕೊಳ್ಳಿ, ತುಂಬಾ ರುಚಿಯಾಗಿರುತ್ತೆ. ಉಪ್ಪು ಹುಳಿ ಖಾರ ಎಲ್ಲ ಮುಂದಿರುತ್ತೆ, ಸಖತ್ತಾಗಿರುತ್ತೆ ಮಾತ್ರ. ನೋಡಿ, ಇವಾಗ ಈರುಳ್ಳಿ ಚೆನ್ನಾಗಿ ಮಗ್ಗಿದೆ, ಬ್ರೌನ್ ಕಲರ್ ಬರೋ ರೀತಿ ಚೆನ್ನಾಗಾಗಿದೆ. ನೋಡಿ, ಎಣ್ಣೆನಲ್ಲಿ ಚೆನ್ನಾಗಿ ಮಗ್ಗಿದ್ದಾದ್ಮೇಲೆ ನಾವು ಮುಂಚೆನೆ ನೆನಾಕೊಂಡಿದ್ವಲ್ಲ ಹುಣ್ಸೆಹಣ್ಣನ್ನ, ಇವಾಗ ಚೆನ್ನಾಗಿ ಕಿವುಚ್ಕೊಂಡ್ಬಿಟ್ಟು ಅದನ್ನ ಹಾಕೋತಾ ಇದ್ದೀನಿ. ಈ ಹುಣ್ಸೆಹಣ್ಣೆ ನೀಟಾಗಿ ಹಿಂಡಿ ಹಿಂಡಿ ಚೆನ್ನಾಗಿ ಕಿವುಚ್ಬಿಟ್ಟು ಒಂದೆರಡು ಸಲ ನೀರು ಹಾಕೊಳ್ಳಿ, ಆ ನೀರು ಸಾಕಾಗುತ್ತೆ. ನೋಡಿ, ನಾನು ಕನ್ಸಿಸ್ಟೆನ್ಸಿ ನಿಮಗೆ ತೋರಿಸ್ತೀನಿ, ಆ ಕನ್ಸಿಸ್ಟೆನ್ಸಿಲೇ ನೀರು ಹಾಕೊಳ್ಳಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಈ ಗೊಜ್ಜಿಗೆ ಮೇಯ್ನಾಗಿ ಬೇಕಾಗಿರೋದು ಹುಳಿ ಪುಡಿ, ಅಂದ್ರೆ ಸಾಂಬಾರ್ ಪುಡಿ. ಅದನ್ನ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಹಾಕೋತಾ ಇದ್ದೀನಿ. ಈ ಗೊಜ್ಜುನ ನಿಮ್ ಮನೆಯಲ್ಲಿ ಒಂದ್ಸಲ ಮಾಡಿ ನೋಡಿ, ಪದೇ ಪದೇ ಮಾಡ್ತಾನೆ ಇರ್ತೀರಾ, ಅಷ್ಟು ರುಚಿಯಾಗಿರುತ್ತೆ. ಹೆಚ್ಚಾಗಿರುವಂತ ಐಟಮ್ಸು ಕೂಡ ಈ ಗೊಜ್ಜಿಗೆ ನಾನು ಯೂಸ್ ಮಾಡಿಲ್ಲ. ಸ್ವಲ್ಪ ಹುಣಸೆ ಹಣ್ಣು, ಖಾರದ ಪುಡಿ ಇಲ್ಲ ಹುಳಿ ಪುಡಿ ಇದ್ರೆ ಸಾಕು, ಈ ಗೊಜ್ಜು ರೆಡಿಯಾಗೋಗುತ್ತೆ. ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಬಿಟ್ಟು ಇದನ್ನ ಕುದಿಯೋದಕ್ಕೆ ಬಿಟ್ಬಿಡೋಣ. ಹಾಗೇನೆ ಒಂದ್ ಚಿಟಿಕೆ ಆಗುವಷ್ಟು ಅರ್ಶಿನ ಹಾಕೊಳ್ಳಿ, ಸ್ವಲ್ಪ ಬಣ್ಣ ಚೆನ್ನಾಗ್ ಬರುತ್ತೆ, ಅದಕ್ಕೋಸ್ಕರ ಅರ್ಶಿನ ಹಾಕೋತಾ ಇದ್ದೀನಿ. ಇವಾಗ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ ಕಂಟಿನ್ಯೂಸ್ ಆಗಿ ಮುಕ್ಕಾಲ್ ಭಾಗ ಆಗೋವರೆಗೂ ಗೊಜ್ಜುನ ಚೆನ್ನಾಗೆ ಬೇಯಿಸ್ಕೊಳ್ಳಿ.
ಗೊಜ್ಜು ಮುಕ್ಕಾಲ್ ಭಾಗ ಬೆಂದಿದ್ದಾದ್ಮೇಲೆ ಸ್ವಲ್ಪ ಕಾಯಿ ತುರಿ ಹಾಕೋತಾ ಇದ್ದೀನಿ. ಕಾಯಿ ಸ್ವಲ್ಪ ಹಾಕೊಳ್ಳಿ ಅಂತಂದ್ರೆ ಅರ್ಧ ಒಳಲ್ಲಿ ಅರ್ಧ ಹಾಕೋಬೇಕಾಗುತ್ತೆ. ಕೈಯಲ್ಲಿ ಹಿಡ್ದು ಇಟ್ಕೊಳ್ಳಿ. ನಾವು ಹಿಂಗ್ ಐದ್ ಬೆಳ್ಳು ತಕ್ಕೋತೀವಲ್ಲ, ಅಷ್ಟು ಕಾಯಿ ಹಾಕಿದ್ರು ಸಾಕು, ತುಂಬಾ ರುಚಿಯಾಗಿ ಬರುತ್ತೆ. ನೋಡಿ, ಗೊಜ್ಜು ರೆಡಿನೇ ಆಗೋಯ್ತು. ಇನ್ನ ಟೆನ್ ಪರ್ಸೆಂಟ್ ಬೆಂದಿದ್ದಾದ್ಮೇಲೆ ಸೂಪರ್ ಆಗಿರೋಂಥ ಗೊಜ್ಜು ರೆಡಿ ಆಗುತ್ತೆ. ಅನ್ನದ ಜೊತೆ ಅಂತೂ ಸಖತ್ತಾಗಿರುತ್ತೆ. ನೀವೊಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂತು ಅಂದ್ರೆ ಗೊಜ್ಜು ರೆಡಿ ಆಗಿದೆ ಅಂತ. ಇವಾಗ ಗ್ಯಾಸ್ನ ಆಫ್ ಮಾಡ್ಕೋತಾ ಇದ್ದೀನಿ. ಈ ಗೊಜ್ಜು ರೈಸಿಗೆ ಪರ್ಫೆಕ್ಟ್ ಆಗಿರುತ್ತೆ. ಮಾರ್ನಿಂಗ್ ಟಿಫನ್ಗೂ ಅಷ್ಟೇ ತುಂಬಾ ರುಚಿಯಾಗಿರುತ್ತೆ. ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. Thank you.